ನೀವು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾಗ್ರಿ. ನಾನು ಹೇಳಿದೆ ಆರ್ಥಿಕ ಸಲಹೆಗಾರ ಆಗ್ತೇನೆ, ಬಟ್ ಅದಕ್ಕೆ ಅಧಿಕಾರ ಇರಬೇಕು, ಪವರ್ ಇಲ್ಲ ಅಂದ್ರೆ ತಗೊಂಡು ಏನು ಮಾಡಲಿ ನಾನು ಅಂತ ನಾನು ಹೇಳ್ಬಿಟ್ಟೆ ನಾನು. ಅವಾಗ ಮುಖ್ಯಮಂತ್ರಿ ಬಂದ್ರು ನಂತರ, ಏ ನೀನು ಆಗೋ, ನಾನು ಇರ್ತೀನಲ್ಲ ಅಂದರು. ಆಯ್ತು, ನೀವು ಇದ್ದೀನಿ ಅಂತಂದ್ರೆ ನಾನು ಆಗ್ತೀನಿ ಅಂತ ಹೇಳಿದ್ರಿಂದ ಅದು ನವೆಂಬರ್ ಮೂರನೇ ತಾರೀಕೆ ಆರ್ಡರ್ಸ್ ಇಶ್ಯೂ ಆಗಬೇಕಾಗಿತ್ತು. ಮತ್ತು ಸಿ ಎಂ ಹೇಳಿದರು siddaramaiahನವರು, ನೀನು ಸದ್ಯಕ್ಕಾಗಲೇಬೇಕು, ನನ್ನ ಜೊತೆಗೆ ಬಜೆಟ್ ಮಾಡಲಿಕ್ಕೆ ಇದಕ್ಕೆ ಎಲ್ಲ ಕೂತ್ಕೊಳ್ಳೇಬೇಕು ನೀನು, ನಿನ್ನ ಖಂಡಿತ ನಾನು ಜುಲೈದಲ್ಲಿ ನೀನು ಮಂತ್ರಿ ಮಾಡ್ತೇನೆ, ನೋಡೋಣ ನಿನ್ನ ಫೈನಾನ್ಸ್ ಹೆಂಗಿದೆ ನೋಡೇ ಬಿಡ್ತೀನಿ ಅಂತ ಅಂದ್ಬಿಟ್ಟಿದ್ದಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಮಾತಿಗೆ ಗೌರವ ಕೊಟ್ಟು ನಾ ಹುದ್ದೆಯನ್ನು ಒಪ್ಪಿಕೊಂಡಿದ್ದೇನೆ. ಇವತ್ತು ನನಗೆ ಆರ್ಥಿಕ ಸಲಹೆಗಾರರ ಜೊತೆಗೆ ಸಂಪುಟದ ದರ್ಜೆಯ ಸ್ಥಾನಮಾನಗಳನ್ನು ಕೊಟ್ಟು ಆದೇಶ ಮಾಡಿದ್ದಾರೆ. ನನ್ನ ಜೊತೆಗೆ ಆರ್ ವಿ ದೇಶಪಾಂಡೆ ಅವರು, ಅವರು ಒಂಬತ್ತು ಸಲ ಎಮ್ ಎಲ್ ಎ ಆಗ್ಯಾರ. ಅವ್ರಿಗೆ ಬೇರೆ ಬೇರೆ ಕಾರಣಕ್ಕೆ ಅವ್ರನ್ನೂ ಮಂತ್ರಿ ಮಾಡಲಿಕ್ಕೆ ಆಗಲಿಲ್ಲ. ನಮ್ಮ ವಿಧಾನಸಭೆಯಲ್ಲಿ ಅತಿ ಹೆಚ್ಚು ಎಲೆಕ್ಟ್ ಆದವರು ಅಂದ್ರೆ ಈಗ ನಂಬರ್ ಒನ್ ಅವರೇ. ಅವ್ರು ಬಿಟ್ಟಿಂದ siddaramaiah, ಆಮೇಲೆ ನಾವೇ. ಆಮೇಲೆ ಬಿ ಆರ್ ಪಾಟೀಲ್ರು ಒಂದು ಐದು ಸಲ ಎಲೆಕ್ಟ್ ಆಗಿದ್ರು. ಅವ್ರನ್ನೂ ಒಂದೇನೋ ಮಾಡಬೇಕಂತ ಮುಖ್ಯಮಂತ್ರಿ ಮನಸ್ಸಲ್ಲಿತ್ತು. ಹೀಗೆ ಮೂವರನ್ನ ಇವತ್ತು ಸಂಪುಟ ದರ್ಜೆ ಸ್ಥಾನಮಾನ ಕೊಟ್ಟು, ಆದರೆ ನನಗೆ ಪ್ರಮುಖವಾದಂಥ ಹುದ್ದೆಯನ್ನು ಇವತ್ತು ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅದಕ್ಕೆ ನಾನು siddaramaiahನವ್ರನ್ನ ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ಆದರೆ ಈ ಸ್ಥಾನ ಸಿಗಬೇಕಾದ್ರೆ ಕಾರಣ ನೀವು, ನನ್ನನ್ನು ಎಮ್ ಎಲ್ ಎ ಆಗಿ ಆಯ್ಕೆ ಮಾಡಿದಂಥವ್ರು ನೀವು, ನಿಮ್ಮ ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಸ್ಥಾನ ಸಿಗಲಿಕ್ಕೆ ಕಾರಣ. ಅದಕ್ಕೆ ಮೊದಲಾಗಿ ನಿಮಗೆ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ. ಬಂಧುಗಳೇ, ಇವತ್ತೀಗಾಗಲೇ ನಾನು ಹೇಳಿದೆ, siddaramaiah ನೇತೃತ್ವದ ಸರ್ಕಾರ ನಾವು ಏನು ಏಳು ತಿಂಗಳಲ್ಲಿ ನಾವು ಐದು ಗ್ಯಾರಂಟಿ ಸ್ಕೀಮ್ಗಳನ್ನು ನಿಮಗೆ ಕೊಡ್ತೀವಿ ಅಂತ ಹೇಳಿದ್ವಲ್ಲ, ಈಗ ನಾಲ್ಕು ಜಾರಿಯಾಗಿದೆ, ಐದನೇದು ಚಾಲುವಾಗಿದೆ, ಇನ್ನೊಂದು ಹದಿನೈದು ದಿವಸಕ್ಕೆ ಐದನೇದು ಬರ್ತದೆ. ತಾವು ವಿಚಾರ ಮಾಡ್ರಿ, ನಮ್ಮ ಕರ್ನಾಟಕದಲ್ಲಿ ಸುಮಾರು ಆರೂವರೆ ಕೋಟಿ ಜನ ಇದ್ದಾರೆ. ಆರೂವರೆ ಕೋಟಿ ಜನರಲ್ಲಿ ನಾಲ್ಕು ಕೋಟಿ ನಲವತ್ತಾರು ಲಕ್ಷ ಜನರಿಗೆ, ನಾಲ್ಕು ಕೋಟಿ ನಲವತ್ತಾರು ಲಕ್ಷ ಜನಕ್ಕೆ ನಮ್ಮ ಸರ್ಕಾರ ದಿವಸ ಪ್ರತಿ ತಿಂಗಳು ಹತ್ತು ಕೆ ಜಿ ಆಹಾರ ಧಾನ್ಯ ಕೊಡ್ತಾ ಇದೆ.
ಐದು ಕೆ ಜಿ ಅವ್ರ ಆಹಾರ ಧಾನ್ಯ ನಮಗೆ ಕೊಡಿಸ್ರಿ ಅಂದ್ರೆ ಕೇಂದ್ರ ಸರ್ಕಾರ ಕೊಡಲಿಲ್ಲ. ನಾವು ದುಡ್ಡು ಕೊಡ್ತೀವಿ ಅಂದ್ರೆ ನಾವೇನು ಫ್ರೀ ಕೇಳ್ತಾ ಇಲ್ಲ ಅವ್ರನ್ನ, ಯಾಕಂದ್ರೆ ರಿಯಾಯಿತಿ ದರದಲ್ಲಿ ಕೊಡಬೇಕಾಗ್ತದೆ, ಮಾರ್ಕೆಟ್ನೇ ತಗೊಳಕ್ಕಾಗೋದಿಲ್ಲ. ಆದ್ರೆ ರಿಯಾಯಿತಿ ದರದಲ್ಲಿ ಕೊಡೋದಿಲ್ಲ, ಯಾಕಂದ್ರೆ ಲೆವಿ ಹಾಕೋರು ಕೇಂದ್ರ ಸರ್ಕಾರ. ಆದರೆ ಕೇಂದ್ರ ಸರ್ಕಾರದ ಅಸಹಕಾರದಿಂದ ನಿಮಗೆ ಕ್ಯಾಶ್ ಕೊಡ್ತಾ ಇದೀವಿ ನಾವು. ಏನು ಕೇಂದ್ರ ಸರ್ಕಾರ ನಮ್ಗೆ ಅಕ್ಕಿ ಕೊಡ್ತದಲ್ಲ, ಮೂವತ್ತೆರಡು ಎಷ್ಟು ಕೊಡ್ತಾರೆ ಈಗ? ಒಂದು ಮೂವತ್ತ್ನಾಲ್ಕು ರೂಪಾಯಿ ಒಂದು ಕೆ ಜಿ, ನಿಮ್ಗೆ ಐದು ಕೆ ಜಿಗೆ ರೊಕ್ಕ ಎಣಿಸ್ಬಿಡ್ತಾರೆ. ಅದು ಮೂವತ್ತ್ನಾಲ್ಕು ಕೆ ಜಿ ನಮ್ಮ ಕೇಂದ್ರ ಸರ್ಕಾರ ಕೊಡ್ಬೇಕು, ಅವ್ರು ಕೊಡೋದಿಲ್ಲ ಅಂತಾರೆ. ಅದಕ್ಕೆ ಈ ಎಲ್ಲ ತೊಂದರೆಗಳಾದದ್ರಿಂದ siddaramaiah ತೀರ್ಮಾನದಂತೆ ನೇರವಾಗಿ ನಿಮಗೆ ಹಣ ಕೊಡುವಂಥ ಐದು ಕೆ ಜಿ ವ್ಯವಸ್ಥೆ ಮಾಡಿದೆ. ಮುಂದೆ ಇನ್ನೊಂದು ತಿಂಗಳು ಒಪ್ಪತ್ನಾಗ ಟೆಂಡರ್ ಕರೆದು ಅದನ್ನು ಫೈನಲ್ ಮಾಡಿ ಕೊಡ್ತಾರೆ. ಇವತ್ತು ನಮ್ಮದೇ ವಿಧಾನಸಭಾ ಕ್ಷೇತ್ರ ತಗೊಳ್ರಿ, ಯಲಬುರ್ಗಾ ಕುಕ್ನೂರು ತಾಲೂಕು, ಎಷ್ಟು ಜನಕ್ಕೆ ಆಹಾರ ಧಾನ್ಯ ಕೊಡ್ತೀವಿ ಗೊತ್ತಾ? ಎರಡು ಲಕ್ಷ ನಲವತ್ತ್ಮೂರು ಸಾವಿರದ ಆರುನೂರು ಜನ. ಇಲ್ಲಿ ನೋಡಿ, ನಮ್ಮ ತಹಸೀಲ್ದಾರ್ ಬರ್ಕೊಟ್ಟಾರ ಇಲ್ಲಿ. ಎಷ್ಟು ಜನಕ್ಕಪ್ಪ? ಎರಡು ಲಕ್ಷ ನಲವತ್ತ್ಮೂರು ಸಾವಿರದ ಆರುನೂರ ಐವತ್ತೆರಡು, two four three six five two, ಎರಡು ಲಕ್ಷ ನಲವತ್ತ್ಮೂರು ಸಾವಿರದ ಆರುನೂರ ಐವತ್ತೆರಡು ಜನ. ಇಷ್ಟು ಜನಕ್ಕೆ ಪ್ರತಿ ತಿಂಗಳು ಹತ್ತು ಕೆ ಜಿ. ಏನು ಸಾಮಾನ್ಯನ ಇದು? ಯೋಚನೆ ಮಾಡ್ರಿ. ಮತ್ತು ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಒಂದು ಕುಟುಂಬದ ಯಜಮಾನತಿ ಕೊಡಬೇಕು. ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಐವತ್ನಾಲ್ಕು ಸಾವಿರದ ಮುನ್ನೂರ ಹತ್ತು ಮಂದಿಗೆ ಬರ್ತದೆ ಈ ಸದ್ಯಕ್ಕೆ. ಏನೋ ನೂರು ಇನ್ನೂರು ಮಂದಿಗೆ ಅಲ್ಲೊಂದು ಇಲ್ಲೊಂದು.